ಇನ್ನು ತಾಯಿಯಿಂದ ಬೇರ್ಪಟ್ಟು ಅಲೆದಾಡ್ತಿದ್ದಂತಹ ಮರಿಯಾನೆಯನ್ನ ರಕ್ಷಣೆ ಮಾಡಲಾಗಿದೆ. ಮೈಸೂರಿನ ವಡಕನಮಾಳ ಗ್ರಾಮಕ್ಕೆ ಬಂದಂತಹ ಮರಿಯಾನೆಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳ ಸುಪರ್ದಿಗೆ ಒಪ್ಪಿಸಿದ್ದಾರೆ ಸಾರ್ವಜನಿಕರು, ಗ್ರಾಮಸ್ಥರು. ದೇವೇಸೇಗೌಡ ಎನ್ನುವವರ ಜಮೀನಿನಲ್ಲಿ ನಿನ್ನೆ ಮರಿಯಾನೆ ಕಾಣಿಸಿಕೊಂಡಿತ್ತು. ಸುಮಾರು ಎರಡು ತಿಂಗಳ ಹೆಣ್ಣು ಮರಿಯಾನೆ ಇದು. ತಾಯಿಯಿಂದ ಬೇರ್ಪಟ್ಟು ಅತಂತ್ರವಾಗಿದ್ದಂತಹ ಮರಿಯಾನೆಯನ್ನ ಗ್ರಾಮಸ್ಥರು ರಕ್ಷಣೆ ಮಾಡಿದ್ದಾರೆ. ಬೀಡಿಕುಪ್ಪೆ ವಲಯ ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟರು. ಇನ್ನು ಸ್ಥಳಕ್ಕೆ ಆಗಮಿಸಿದ ಅಧಿಕಾರಿಗಳು ಮರಿಯಾನೆಯನ್ನ ರಕ್ಷಣೆ ಮಾಡಿದ್ದಾರೆ. ಹಸಿವಿನಿಂದ ಬಳಲಿದ್ದ ಆನೆ ಮರಿಗೆ ಹಾಲು ಕುಡಿಸಿ ಆರೈಕೆ ಮಾಡಿದ್ದಾರೆ.
ಸೈಡ್ ಸೈಡ್ ಸುತ್ತ ಸುತ್ತ ಸೈಡ್ ಬಿಡಿ.
ಇನ್ನು ತಾಯಿಯಿಂದ ಬೇರ್ಪಟ್ಟು ಅಲೆದಾಡ್ತಿದ್ದಂತಹ ಮರಿಯಾನೆಯನ್ನ ರಕ್ಷಣೆ ಮಾಡಲಾಗಿದೆ. ಮೈಸೂರಿನ ವಡಕನಮಾಳ ಗ್ರಾಮಕ್ಕೆ ಬಂದಂತಹ ಮರಿಯಾನೆಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳ ಸುಪರ್ದಿಗೆ ಒಪ್ಪಿಸಿದ್ದಾರೆ ಸಾರ್ವಜನಿಕರು, ಗ್ರಾಮಸ್ಥರು. ದೇವೇಸೇಗೌಡ ಎನ್ನುವವರ ಜಮೀನಿನಲ್ಲಿ ನಿನ್ನೆ ಮರಿಯಾನೆ ಕಾಣಿಸಿಕೊಂಡಿತ್ತು. ಸುಮಾರು ಎರಡು ತಿಂಗಳ ಹೆಣ್ಣು ಮರಿಯಾನೆ ಇದು. ತಾಯಿಯಿಂದ ಬೇರ್ಪಟ್ಟು ಅತಂತ್ರವಾಗಿದ್ದಂತಹ ಮರಿಯಾನೆಯನ್ನ ಗ್ರಾಮಸ್ಥರು ರಕ್ಷಣೆ ಮಾಡಿದ್ದಾರೆ. ಬೀಡಿಕುಪ್ಪೆ ವಲಯ ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟರು. ಇನ್ನು ಸ್ಥಳಕ್ಕೆ ಆಗಮಿಸಿದ ಅಧಿಕಾರಿಗಳು ಮರಿಯಾನೆಯನ್ನ ರಕ್ಷಣೆ ಮಾಡಿದ್ದಾರೆ. ಹಸಿವಿನಿಂದ ಬಳಲಿದ್ದ ಆನೆ ಮರಿಗೆ ಹಾಲು ಕುಡಿಸಿ ಆರೈಕೆ ಮಾಡಿದ್ದಾರೆ.
ಸೈಡ್ ಸೈಡ್ ಸುತ್ತ ಸುತ್ತ ಸೈಡ್ ಬಿಡಿ.